Hi friends, good morning. Good morning ಅಲ್ಲ ಆಯಿತು, ಮಧ್ಯಾಹ್ನ ಆಗ್ತಾ ಬಂತು. After long time ನಾನು ವಿಡಿಯೋ ಮಾಡ್ತಾಯಿದ್ದೀನ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರು, ನನ್ನ ಮಗಳು ಸೂಪರು, ಹಸ್ಬೆಂಡು ಸೂಪರು, ಎಲ್ಲರೂ ಸೂಪರ್ ಇದ್ದೀರಿ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಚಲೋ ಹಾಯ್ ಮಾಡು. ಓಕೆ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ತುಂಬ ದಿನ ಯಾಕೆ ವಿಡಿಯೋ ಮಾಡಿಲ್ಲ ಅಂದರೆ ಒಂದು ವೀಕ್ ತಲೆನೋವಿತ್ತು. ನಾನು ಆಲ್ರೆಡಿ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ತುಂಬ ತಲೆನೋವಿದೆ ನನಗೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ, ಅಷ್ಟೊಂದು ತಲೆನೋವು ಅಂತ ಹೇಳಿ. ಅದಾದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಬೇಕು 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 ಅಂತ ಹೇಳ್ಬಿಟ್ಟು ಒಂದು ವಾರ ಆಗೋಯ್ತು, ಹಾಗೇ ಇಲ್ಲ. ಅದಕ್ಕೆ ನಿನ್ನೆ ಸ್ಟಾರ್ಟ್ ಮಾಡೋಣ ಅಂತ ವಿಡಿಯೋ ಮಾಡಿಕೊಂಡೆ, ಆಮೇಲೆ ಮಾಡಲಿಕ್ಕೆ ಆಗಿಲ್ಲ. ಅದಕ್ಕೆ ಇವತ್ತೇನೇ ಆಗಲಿ ವಿಡಿಯೋ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೇನು ಅಂದರೆ ನಮ್ಮ ಮನೇಲಿ ಒಬ್ಬರು ಬಂದಿದ್ದಾರೆ, ಯಾರು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಗೆಸ್ಟ್. ಏನಪ್ಪ ಇದು ಕೆಂಪು, ಅದು ಸ್ಲೇಟಿಂದು. ನಮ್ಮನೆ ಗೆಸ್ಟು. ಫ್ರಿಜ್ ಇಲ್ಲಿತ್ತು, ಫ್ರಿಜ್ ಇವಾಗ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ. ಸ್ಟಾರ್ಟಿಂಗಲ್ಲಿ ಇಲ್ಲೇ ಇತ್ತು, ಓಡಾಡಲಿಕ್ಕೆ ಜಾಗ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಈ ಕಡೆ ಶಿಫ್ಟ್ ಮಾಡಿದ್ರು ಇಲ್ಲಿ. ಇವಾಗ ಅಲ್ಲಿ ಫ್ಯಾನ್ ಹಾಕಿದ್ದೀವಿ, ಫ್ರಿಜ್ಜಲ್ಲಿದೆ ಜೋಕಾಲಿ ನೋಡಿ ಫ್ರೆಂಡ್ಸ್. ಅದೇ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಗೆಸ್ಟು. ಅದು ನಮ್ಮದು ಮೂರು ವರ್ಷದ ಕನಸು ನಂದು. ಇವತ್ತು ಮಂಗಳೂರು ಸ್ಟೈಲ್ ಚಿಕನ್ ಸುಕ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ದೋಸೆ ಇಟ್ಟಿದೆ, ದೋಸೆ ಹಿಟ್ಟು ಮೊದಲು ಖಾಲಿ ಮಾಡ್ಕೋಬೇಕು, ಯಾಕಂದರೆ ಬಿಸಿಲು ಚೆನ್ನಾಗಿ ಬರ್ತಾ ಇದೆ. ಮಾಡೇ ಹಾಂ ಮಾಡು, ಏನು ಡವ್ ಮಾಡ್ತೀಯ ಡವ್ ರಾಣಿ. ಅದೇ ಮಂಗಳೂರು ಸ್ಟೈಲು ಚಿಕನ್ ಸುಕ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಹಸ್ಬೆಂಡ್ ಇಲ್ಲ, ಹಸ್ಬೆಂಡ್ ಇದ್ದರೆ ಅವ್ರಿಗೆ ಬೇಕಾದಾಗ ಮಾಡು ಮಾಡ್ಕೋಬೇಕು ಮಾಡಬೇಕಾಗತ್ತೆ, ನಮಗದು ತಿನ್ನೋಕ್ಕಾಗಲ್ಲ. ನಮಗೆ ನಮ್ಮ ಥರನೇ ಅಡುಗೆ ಮಾಡ್ಕೊ ತಿನ್ನೋದು ನಮಗೆ ಇಷ್ಟ. ಓಕೆ ಮಾಡೋಣ ಫ್ರೆಂಡ್ಸ್. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ಇನ್ನು ಮುಂದೆ ಬೇರೆ ಬೇರೆ ಥರ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಸದಾ ಇರಬೇಕು. ಇಷ್ಟು ದಿನ ಓಕೆ, ಇನ್ನು ಮುಂದೆ ನಿಮ್ಮ ಜೊತೆ ಎನರ್ಜಿಯಾಗಿ ಎಲ್ಲ ರೀತಿ ವೀಡಿಯೋ ಮಾಡ್ತೀನಿ. ನೀವೆಲ್ಲ ಕಮೆಂಟ್ಸ್ ಮಾಡಿ, ನಾನು ಆ ಥರನೇ ವೀಡಿಯೋ ಮಾಡೋಕ್ಕೂ ನನಗೂ ಹೇಗೆ ಮಾಡ್ಬೋದು ಅಂತ ನಾನು ಮಾಡ್ಬೋದು. ಸೊ ಅದಕ್ಕೆ ಫ್ರೆಂಡ್ಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ವೀಡಿಯೋ ಮುಂದುವರ್ಸೋಣ. ಇವಾಗ ಚಿಕನ್ ವಾಶ್ ಮಾಡ್ಕೊಬರೋಣ. ವಾಶ್ ಮಾಡೋಣ.
ಫ್ರೆಂಡ್ಸ್, ನಾನು ಇಲ್ಲೊಂದು ಬಾಣಲೆಲಿ ಒಂದೆರಡು ಸ್ಪೂನಷ್ಟು ಕೋಕೋನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಒಂದು ಒಂದು ಇಪ್ ಹದಿನೈದರಿಂದ ಇಪ್ಪತ್ತು ಮೆಣ್ಸಿನ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಆದಮೇಲೆ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಫ್ರೆಂಡ್ಸ್, ನಾನಿಲ್ಲಿ ಅದೇ ಬಾಣಲಿಗೆ ಮೂರು ಸ್ಪೂನಷ್ಟು ಧನಿಯಾ ಕಾಳು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಮತ್ತು ಕಾಲು ಸ್ಪೂನಷ್ಟು ನಾನಿಲ್ಲಿ ಮೆಂತ್ಯ ಕಾಳನ್ನ ಹಾಕ್ಕೊಂಡಿದ್ದೀನಿ. ಇವುಗಳನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದಾಗ ಒಂಥರ ಘಮ ಅಂತ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಆ ಥರ ಫ್ರೈ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಗರಂ ಮಸಾಲ ಐಟಮ್ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ, ಚಕ್ಕೆ ಲವಂಗ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಎಲ್ಲ ಫ್ರೈ ಮಾಡಿಕೊಂಡು ನಾನಿಲ್ಲಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಉಂಡೆ ಆಗುವಷ್ಟು ಹುಣಸೆಹಣ್ಣು ಮತ್ತು ಒಂದು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅರ್ಧ ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸಿ ಮಾಡ್ಕೊಬಂದು ತೆಗೆದಿಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನೊಂದು ದೊಡ್ಡ ಬಾಣಲೆಯಲ್ಲಿ ಸಾರಿ ಬಾ ಸಾಂಬಾರು ಮಾಡುವ ಪಾತ್ರೆಯಲ್ಲಿ ನಾನಿಲ್ಲಿ ಒಗ್ಗರಣೆಗೆ ಮೂರು ಸ್ಪೂನಷ್ಟು ಕೋಕೋ ಕೋಕೋನಟ್ ಆಯಿಲು ಅದ್ರ ಜೊತೆ ಹಾಕಾದ್ಮೇಲೆ ನಾನಿಲ್ಲಿ ಕರಿಬೇವು ಹಾಕಿದ್ದೀನಿ. ಇಲ್ಲಿ ಮೂರು ಈರುಳ್ಳಿ ತೊಗೊಂಡಿದ್ದೆ. ಅರ್ಧ ನಾನಿಲ್ಲಿ ಈರುಳ್ಳಿನ ಏನು ಮಸಾಲೆ ಬೀಸ್ಬೇಕಾದ್ರೆ ಹಾಕಿದ್ದೀನಿ. ಮತ್ತು ಎರಡೂವರೆ ಅಷ್ಟು ಈರುಳ್ಳಿನ ನಾನಿಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ನಾನಿಲ್ಲಿ ನೋಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಕೆಂಪು ಬಣ್ಣ ಬರೋ ತನಕ ಫ್ರೈ ಆದಮೇಲೆ ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ನ ತೊಳೆದಿಟ್ಟಿದ್ದೀನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಲ್ಲಿ ನಾನು ನೋಡಿ ಅದು ಸ್ವಲ್ಪ ಏನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಏನಕ್ಕಂದರೆ ಚಿಕನ್ ಬೇಯಬೇಕಲ್ವ ಅದಕ್ಕೆ. ಅದಾದಮೇಲೆ ನಾನು ಕಾಲು ಸ್ಪೂನಷ್ಟು ಅರಿಶಿನನೂ ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಮತ್ತು ಅರಿಶಿನ ಹಾಕೊಂಡ್ಮೇಲೆ ನಾನು ಮತ್ತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏನಕ್ಕಂದ್ರೆ ಬೇಯಬೇಕಲ್ವ ಅದಕ್ಕೆ, ಮತ್ತು ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ ಅದಕ್ಕೆ. ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇಲ್ಲೊಂದು ಹತ್ತು ನಿಮಿಷ ಚಿಕನ್ನ ಬೇಯಿಸ್ಕೊಂಡಿದ್ದೀನಿ. ಚಿಕನ್ ಬೆಂದ ಮೇಲೆ ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇದ್ದೀನಿ ನೋಡಿ, ನೀರೆಲ್ಲ ಬಿಟ್ಕೊಬಿಟ್ಟಿದೆ ಚಿಕನಿಂದು. ಆ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಅಷ್ಟಾದಮೇಲೆ ನಾನು ಇಲ್ಲಿ ರುಬ್ಬಿಟ್ಕೊಂಡಿದ್ದೀನಲ್ಲ ಮಸಾಲ, ಅದನ್ನು ಹಾಕ್ಕೊತ ಇದ್ದೀನಿ. ಎಲ್ಲ ಒಂದು ಸ್ವಲ್ಪನೂ ವೇಸ್ಟ್ ಮಾಡಬೇಡಿ, ಎಲ್ಲ ಮಸಾಲೆ ಮಿಕ್ಸರ್ ಜಾರಿಗೆ ಇರೋದು, ಮುಚ್ಚಳಕ್ಕೂ ಇರೋದು ಎಲ್ಲನೂ ಹಾಕ್ಕೋಬೇಡಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಲೋಟ ಅಷ್ಟು ನೀರು ಹಾಕ್ಕೊಂಡು ಇಟ್ಕೊಳ್ಳಿ. ಇಲ್ಲಿ ನಾನು ಎಲ್ಲ ಮಸಾಲೆ ಹಾಕೊಂಡ್ಮೇಲೆ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಾಲು ಲೋಟದಷ್ಟು ನೀರು ಮಿಕ್ಸರ್ ಜಾರಿಗೆ ಹಾಕಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡು, ತುಂಬ ನೀರು ಹಾಕ್ಕೋಬೇಡಿ, ಏನಕ್ಕಂದರೆ ಅದು ಸುಕ್ಕ ಚಿಕನ್ ಸುಕ್ಕ ಆಗೋದಿಲ್ಲ, ಚಿಕನ್ ಸಾರು ಆಗ್ಬಿಡ್ತದೆ. ಆಮೇಲೆ ಸ್ವಲ್ಪ ಟೇಸ್ಟ್ ನೋಡಿದೆ, ಸ್ವಲ್ಪ ಸಪ್ಪೆ ಇತ್ತು, ಒಂದು ಅರ್ಧ ಸ್ಪೂನಷ್ಟು ಮತ್ತೆ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಾದಮೇಲೆ ನಾನು ಇಲ್ಲಿ ಮುಚ್ಚಳನ ಮುಚ್ಚಿಟ್ಟಿದ್ದೀನಿ. ಅದಾದಮೇಲೆ ಮಸಾಲೆ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು ಫ್ರೆಂಡ್ಸ್. ಅದಾದಮೇಲೆ ನೋಡಿ ಇಲ್ಲಿ ನಾನು ಅರ್ಧ ಕಾಲು ಸ್ಪೂ ಏನೋ ಕಪ್ಪಷ್ಟು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕಿ ಮಿಕ್ಸ್ ಮಾಡಿ ಒಂದು ನಿಮಿಷ ನಾನಿಲ್ಲಿ ಲಿಡ್ನ ಮುಚ್ ಏನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಅದಾದಮೇಲೆ ಮತ್ತೊಂದು ಸಲ ನೋಡಿ ಫ್ರೆಂಡ್ಸ್, ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಾದಮೇಲೆ ಒಂದು ನಿಮಿಷ ಬಿಟ್ಬಿಟ್ಟು ಏನು ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ಇನ್ನೊಂದು ಐದು ನಿಮಿಷನೂ ಬೇಡ ಫ್ರೆಂಡ್ಸ್, ಒಂದೆರಡು ನಿಮಿಷ ಬಿಟ್ಟು ನೋಡಿದ್ರೆ ನೋಡಿ ಇಲ್ಲಿ ಸುಕ್ಕ ರೆಡಿ ಆಗಿದೆ ಫ್ರೆಂಡ್ಸ್.
ಚಿಕನ್ ಸುಕ್ಕ ರೆಡಿ. ಇವಾಗ ಫ್ರೆಂಡ್ಸ್ ಇದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟು ದೋಸೆಗೆ ರೆಡಿ ಮಾಡ್ಕೊಳ್ಳೋಣ. ದೋಸೆಗೆ, ಅಕ್ಕಿ ರೊಟ್ಟಿಗೆ ಎಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಟೈಮ್ ಎಷ್ಟಾಯಿತು? ಹನ್ನೆರಡು ನಲ್ವತ್ಮೂರು ಅಷ್ಟೇನಾ? ಆಮೇಲೆ ಊಟ ಮಾಡೋಣ. ಎರಡು ಗಂಟೆ ಆಯಿತು, ಮಾಡ್ಕೊಬಿಟ್ಟೆ. ಅಯ್ಯೋ ಕತೆ. ಎಷ್ಟು ಫ್ರೆಂಡ್ಸ್ ಚಿಕನ್ ಏನು ಚಿಕನ್ ಸುಕ್ಕ ಇಷ್ಟ ಫ್ರೆಂಡ್ಸ್ ರೆಡಿ ಆಯಿತು. ನಾನು ಅವಾಗಲೇ ಹೇಳ್ದಂಗೆ ಇವಾಗ ಇದು ಅಂಗಡಿಗಳೆಲ್ಲ ಚಿಕನ್ ಸುಕ್ಕ ಮಸಾಲ ಅದು ಇದು ಪೌಡರ್ ಸಿಗತ್ತೆ ನಿಮಗೆ ಬೇಕಿದ್ರೆ, ಇಲ್ಲಾಂದರೆ ಮನೆಯಲ್ಲೇ ರೆಡಿ ಮಾಡಿದ್ದೆಲ್ಲ ಸಿಗತ್ತೆ, ಹಾಕೋಬೋದು, ಹಾಕ್ದೇ ಇರ್ಬೋದು. ಅದೇ ಟೈಮ್ ಆಯಿತು, ದೋಸೆ ಮಾಡಿಕೊಂಡೆ. ಚಿಕನ್ ಸುಕ್ಕ ಜೊತೆಗೆ ದೋಸೆ ಹಾಕ ತಿನ್ನೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಚಾರು ಊಟ ಮಾಡ್ತೀವಿ. ದೋಸೆ ಚಿಕನ್ ಸುಕ್ಕ ಇವಾಗ ತಿನ್ನೋಣ. ಯಾವ ಥರ ಟೇಸ್ಟ್ ಬಂದಿದೆ ಏನಂತ ನೋಡೋಣ. ಮಾಮ ಮಗನೇ ಹೂ ಬಡ ಕೆಟ್ಟ ರೂಪದಲ್ಲಿ. ಹ್ಞೂ ಚೆನ್ನಾಗಿದೆ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡಿದೆ ಫ್ರೆಂಡ್ಸ್, ಚೆನ್ನಾಗಿದೆ. ಹ್ಞೂ ಚಾವಿ ಏನೋ ಒಂದು ಕಿತಾಪತಿ ಮಾಡ್ತಾ ಇದ್ದಾಳೆ. ಮತ್ತೇನಂದ್ರೆ ಫ್ರೆಂಡ್ಸ್, ಫ್ರೆಶ್ ಚಿಕನ್ ಆಗಬೇಕು, ಇನ್ನೂ ಟೇಸ್ಟ್ ಬರುತ್ತೆ. ನಮ್ದೇನು ಅಂದರೆ ಆನ್ಲೈನಲ್ಲಿ ತರಿಸೋದು ಫ್ರೆಶ್ ಇರೋಲ್ಲ, ಅವಾಗಿಂದ ಅವಾಗ ಫ್ರೆಶ್ ಆಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಅವಳಿಗೆ ಊಟ ಮಾಡಿಸಿ ನಾನು ಊಟ ಮಾಡ್ಕೊಡ್ತೀನಿ.
Hi friends, good evening. ಎಲ್ಲರದು ಊಟ ಆಯಿತಾ? ಟೀ ಕಾಫಿ ಊಟ ಎಲ್ಲನೂ ಆಯಿತಾ? ಒಂದು ಕಾಫಿ ಎಲ್ಲ ಆಯಿತು. ಇವಾಗ ಏನು ಅಂದರೆ ಫ್ರೆಂಡ್ಸ್, ಇಲ್ಲೇ ಹಸುವಿನ ಹಾಲು ಮನೆ ಹತ್ರನ ಓನರ್ ಮನೆಯವರು ತರ್ಸ್ಕೊತ ಇದ್ರ, ನಮ್ಗೆ ಗೊತ್ತಿಲ್ಲಾಗಿತ್ತು. ಆಮೇಲೆ ನನ್ನ ಹಸ್ಬೆಂಡು ಅಂಗಡಿಗೆ ಹೋಗಿ ಬರಬೇಕಿದ್ರೆ ಸಡನ್ಲಿ ಹಾಲು ತಗೊಬಂದರು. ಅವಾಗ ಗೊತ್ತಾಯಿತು ಹಾಲು ತಗೊಬರ್ತಾ ಇದ್ದಾರೆ ಅಂತ. ಆಮೇಲೆ ನಾವು ಹೇಳಿದ್ವಿ, ಇವಾಗ ಡೈಲಿ ಮನೆ ಹತ್ರನೇ ತಂದು ಕೊಡ್ತಿದ್ದಾರೆ. ಹಾಫ್ ಹಾಫ್ ಲೀಟ್ರು ಹಾಲು ತೊಗೊತಾ ಇದ್ದೀವಿ. ಇವತ್ತಿನ ನಾಲ್ಕು ದಿನ ಆಯಿತು. ನಾವು ಕಾಯ್ತಾ ಇದ್ವಿ, ಅಂದರೆ ಇಲ್ಲೇ ಯಾರಾದರೂ ಹಾಲು ತಂದು ಕೊಡ್ತಾರಾ ಹಾಗೆ ಅಂತ ಹೇಳಿ. ಸುಮ್ಮನಿರು. ನಮಗೂ ಏನಂದರೆ ಹಾಲು ತರ್ಲಿಕ್ಕೆ ಒಂದೊಂದು ದಿನ ಹೋಗ್ಲಿಕ್ಕಾಗಲ್ಲ. ಮತ್ತೇನಂದರೆ ಹೋದಾಗ ಒಂದೊಂದು ದಿನ ಹಾಲು ಇರಲ್ಲ. ಮತ್ತೇನು ಅಂದರೆ ಇಲ್ಲ ಅಲ್ಲಿ ತುಂಬ ದೂರ ಆಗುತ್ತಾ, ಇವಳನ್ನು ಕರ್ಕೊಂಡು ಹೋಗ್ಬೇಕು. ಮತ್ತು ಅಲ್ಲಿ ಏನು ಅಂದರೆ ಮೇನ್ ರೋಡ್ ರೋಡು ತುಂಬ ಗಾಡಿ ಓಡಾಡ್ತಾ ಇರುತ್ತೆ. ಅವಾಗ ಇವಳನ್ನು ಎತ್ಕೊಂಡು ಹೋಗ್ಬೇಕು. ಐಟಮ್ಸ್ ಎಲ್ಲ ಹೊತ್ಕೊ ಬರ್ಬೇಕಾದ್ರೆ ಕೈಯೆಲ್ಲ ಫುಲ್ ಇದಾಗ್ಬಿಡುತ್ತೆ ಫ್ರೆಂಡ್ಸ್. ಸುಸ್ತು. ಮಳೆ ಬಂತಂದ್ರೆ ಛತ್ರಿ ಇವಳನ್ನ ಎತ್ಕೊಂಡು ಅದು ತರ್ಲಿಕ್ಕೆ ಆಗ್ತಾ ಇರೋದಿಲ್ವಾ. ಮತ್ತೇನು ಅಂದರೆ ಅದೇ ಈ ಥರ ಹಿಂಗೆ ಹದಿನೈದು ದಿನಕ್ಕೆ ಒಂದ್ಸಲ ಅಮೌಂಟ್ ಕೊಡೋದಾದ್ರೂ ಪರವಾಗಿಲ್ಲ, ಮನೆ ಹತ್ರ ತಂದು ಕೊಡ್ತಾರಲ್ಲ. ಮತ್ತು ಹಸುವಿನ ಹಾಲು ಅಂದರೆ ಅವಾಗಲೇ ಕರ್ದು ಅವಾಗೇನು ತಂದು ಕೊಡ್ತಾರೆ. ಸೊ ಅದಕ್ಕೆ ನಾವು ತಗೊತಿದ್ವಿ, ಓನರ್ ಮನೆಯವರು ತಗೊತಾ ಇದ್ದಾರೆ. ಅದಂತೂ ಫುಲ್ ಖುಷಿ. ಇನ್ನೇನಂದರೆ ಇವತ್ತು ಮೊನ್ನೆ ಹೋಗಿದ್ರು ಹಸ್ಬೆಂಡು, ಫುಲ್ ಡ್ಯೂಟಿ ಇದೆ ಅಂತ ಅಂದರು. ಈ ಕಡೆ ಚೆನ್ನೈ ತ ಮತ್ತು ಆಂಧ್ರದಲ್ಲಿ ತಿರುಪತಿ ಡ್ಯೂಟಿ ಜಾಸ್ತಿ ಇದೆ, ನೋಡ್ತೀನಿ ಮನೆಗೆ ಬರೋಕ್ಕಾದ್ರೆ ಬರ್ತೀನಿ ಅಂತ ಅಂದರು. ಏನಕ್ಕಂದರೆ ಇವಾಗ ಏನು ಸ್ವಲ್ಪ ಅದೇ ಚೆನ್ನೈದಿಂದ ತಿರುಪತಿಗೆ ಸ್ವಲ್ಪ ಡ್ಯೂಟಿ ಜಾಸ್ತಿ ಆ ಥರ ಬೀಳ್ತಾ ಇದೆಯಾ, ಸ್ವಲ್ಪ ಸೀಸನ್ ಟೈಮ್ ಅಲ್ವಾ, ಅದೇ ಅಂದರು. ಇವಾಗ ಆಗ್ತಾ ಇಲ್ಲ, ನಾನು ಮನೆಗೆ ಬರ್ತೀನಿ ಅಂತ ಅಂದರು. ಸಂಜೆ ಡ್ಯೂಟಿ ತೊಗೊಂಡಿದ್ದಾರೆ ನೈಟು. ಇವಾಗ ಅಲ್ಲಿ ಪಾಂಡಿಚೇರಿಗೇನೋ, ಚೆನ್ನೈದಿಂದ ಪಾಂಡಿಚೇರಿ, ಪಾಂಡಿಚೇರಿಯಿಂದ ಬೆಂಗಳೂರಿಗೆ ಡ್ಯೂಟಿ ತೊಗೊಂಡಿದ್ದಾರೆ. ಒಂದಿನ ಎರಡು ದಿನ ರೆಸ್ಟ್ ಮಾಡಿಬಿಟ್ಟು ಹೋಗ್ತೀನಿ ಅಂತ ಅಂದಿದ್ದಾರೆ. ನಾನು ಹೇಳ್ದೆ ಬನ್ನಿ ಮನೆಗೆ ಅಂತ. ಕಂಟಿನ್ಯೂಸ್ ಗಾಡಿ ಹೊಡಿಲಿಕ್ಕೆ ಆಗಲ್ಲ ಫ್ರೆಂಡ್ಸ್, ಪಾಪ ಅವ್ರು ನಾವು ಅವ್ರಿಗೆ ಗೊತ್ತಿರತ್ತೆ, ತುಂಬ ಕಾಲು ನೋವು, ಏನು ಕ್ಲಚ್ಚ ಏನೋ ನಂಗೆ ಅಷ್ಟೆಲ್ಲ ಗಾಡಿ ಬಗ್ಗೆ ಗೊತ್ತಿಲ್ಲ. ಅಲ್ಲ ಒತ್ತಿ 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 ಕಾಲು ನೋವು, ಮತ್ತು ಕಂಟಿನ್ಯೂಸ್ ಕಾರಲ್ಲೇ ಕುತ್ಕೊಂಡಿದ್ರೆ ಬೆನ್ನು ನೋವು ಎಲ್ಲ ಸ್ಟಾರ್ಟ್, ಅವ್ರಿಗೆ ಹೆವಿ ಬೆನ್ನು ಬಂದ್ಬಿಡುತ್ತೆ. ನಾನು ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತ ಇರ್ತೀನಿ, ಹೇಳಿ ಮತ್ತೆ ಕೇಳಲ್ಲ ನನ್ನ ಹಸ್ಬೆಂಡು. ಅದಕ್ಕೆ ಮನೆ ಬರ್ತೀನಿ ಅಂತ ಅಂದರು. ಸ್ನಾನ ಗೀನ ಮಾಡ್ಕೊಂಡು ಒಂದಿನ ರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಹೋಗಲೇಬೇಕು ಫ್ರೆಂಡ್ಸ್, ಕೆಲಸ ಮಾಡಲೇಬೇಕಾಗುತ್ತೆ. ಏನಕ್ಕಂದರೆ ಇವಾಗ ಹದಿನೇಳನೇ ತಾರೀಕು ಮನೆ ಬಾಡಿಗೆ ಕೊಡಬೇಕು. ಅಷ್ಟಾದಮೇಲೆ ಗಾಡಿ ಅವರಿಗೆ ಗಾಡಿ ನಾವು ಲೀಸಿಗೆ ತೊಗೊಂಡ್ವಿ ಫ್ರೆಂಡ್ಸ್. ಇಷ್ಟು ದಿನ ಅವ್ರ ಸ್ಯಾಲ್ರಿಗೋಸ್ಕರ ಇದು ಮಾಡ್ತಾಯಿದ್ವಿ, ಇವಾಗ ನಾವು ಲೀಸಿಗೆ ತೊಗೊಂಡ್ವಿ. ಬಟ್ ಅವರು ಇಪ್ಪತ್ನಾಲ್ಕು ಸಾವಿರ ಕೇಳ್ತಾ ಇದ್ದಾರೆ. ಸೊ ಅದು ಮಾಡಬೇಕಲ್ಲ, ತಿಂಗ್ಳಿಗೆ ಇಪ್ಪತ್ನಾಲ್ಕು ಸಾವಿರ ಅವ್ರಿಗೆ ಕೊಡಬೇಕು. ಮನೆ ಬಾಡಿಗೆ ಆರಿಂದ ಏಳು ಸಾವಿರ ಆಗುತ್ತೆ, ಮನೆ ಖರ್ಚು ಇಷ್ಟು ದುಡಿಬೇಕು ಫ್ರೆಂಡ್ಸ್.
ಒಂದೆರಡು ನಿಮಿಷ ಬಿಟ್ಬಿಟ್ಟು ಹೋಗೋಣ ಅಂತ ವೇಟ್ ಮಾಡ್ತಿದ್ದೆ. ನೀನು ಏನ್ ಬಂದೆ? ಮುಗಿಲಕ್ಕಾಗಲ್ಲ. ಮಳೆ ಬರ್ತಾ ಇತ್ತು ಅಂತ ಆಚೆ ಹೋಗಿ ಬಂದೆ ಅಕ್ಕ. ಕತ್ಲಾಗ್ ಹೋಗಿದೆ, ಒಬ್ಬರೇ ಹೇಗೆ ಹೋಗ್ತೀರಾ? ಕಪಿಲ್, ನಿಜ ಮನೆ ಡ್ರಾಪ್ ಮಾಡ್ಬರ್ತೀಯಾ? ನೀನು ಜೊತೆನಾ? ಬೇಡ ಬೇಡ, ನಾನು ಹೋಗಲ್ಲ. ಕಪಿಲ್, ರಾತ್ರಿ ಹೊತ್ತು ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡೋದು ಸೇಫ್ ಅಲ್ಲ. ಪ್ಲೀಸ್ ಅವಳನ್ನ ಡ್ರಾಪ್ ಮಾಡು.
ಹ್ಮ್ ಏನೋ ರಿಕ್ವೆಸ್ಟ್ ಮಾಡ್ತಿದ್ದೀರಾ, ಸರಿ ಡ್ರಾಪ್ ಮಾಡ್ತೀನಿ ನಡಿ.
ಅಕ್ಕ, ನೀನು ಹೇಳ್ತಿದ್ಯಾ ಅಂದ್ರೆ ನಿನ್ ಜೊತೆ ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ನಡಿಯೋ.
ಬರ್ತೀಯಾ ಇಲ್ವೋ?
ಚಿನ್ನ ಅಳು ಏನಮ್ಮ ಅದು ಫ್ರೆಂಡ್ಸ್, ಇದು ಗೊತ್ತಾ, ಈ ಯೋಗನ ಡ್ಯಾನ್ಸ್ ಇವರೆಲ್ಲ ಮಾಡ್ತಾರಲ್ಲ, ಕಾಲು ಇದು ಮಾಡಿ ಆ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಆಗೋದಿಲ್ಲ. ಹಾಂ ಫ್ರೆಂಡ್ಸ್, ಮತ್ತೆ ಫ್ರೆಂಡ್ಸ್ ಏನಿಲ್ಲ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ಒಂದೆರಡು ವಾರ ಮಾತು ನನ್ನ ಮಾತು ಜಾಸ್ತಿ ಆಗುತ್ತೆ ವಿಡಿಯೋದಲ್ಲಿ ಅಂತ ನಾನು ಫ್ರೆಂಡ್ಸ್ ಚಾರ್ವಿ ವಿಡಿಯೋ ಮಾಡ್ತೀನಿ, ನೋಡ್ಕೊಂತ ಇರಿ ಫ್ರೆಂಡ್ಸ್. ನಾನು ಸ್ಟಾಪ್ ಮಾಡ್ತೀನಿ, ನಾನು ಇನ್ನು ಮುಂದೆ ನಾನು ಮಾತಾಡಲ್ಲ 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 ಫ್ರೆಂಡ್ಸ್. ನನಗೇನು ಗೊತ್ತಿಲ್ಲ ಫ್ರೆಂಡ್ಸ್, ಏನೋ ಟಾಪಿಕ್ ಮಾತಾಡಬೇಕು ಅಂತ ಅನ್ಸ್ಬಿಡುತ್ತೆ. ಯಾಕಂದರೆ ನನ್ನ ಮಾತೇ ನನ್ನ ಬಂಡವಾಳ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅಷ್ಟೇ, ಕೆಲಸ ಕೆಲಸ ಎಲ್ಲ ಮುಗ್ದಿರುತ್ತೆ. ಬೆಳಿಗ್ಗೆ ಬೇಗ ಬೇಗ ಕೆಲಸ ಮಾಡ್ಕೊಡ್ತೇನೆ. ಇವಾಗ ಅನ್ನ ಮಾಡ್ಕೊ ಬಂದೆ, ಚಾರ್ವಿ ಮೊಬೈಲ್ ಹಿಡ್ಕೊಂಡಿದ್ಲು ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಹೋಗಿ ಚಾರ್ಜಿಗೆ ಹಾಕಿಟ್ಟಿದ್ದವ್ರಪ್ಪ ಮೊದಲು ಹೇಳಿದ್ರು. ಇನ್ನೇನು ಹೇಳ್ತಾರೆ, ಅದು ಯಾವುದೋ ಒಂದು ಮಗು ನೋಡಿದ ಕಸ್ಟಮರ್ ಇದ್ರಂತೆ, ಫುಲ್ಲು ಮೊಬೈಲ್ ಅಟ್ಯಾಚ್ ಆಗ್ಬಿಟ್ಟಿದೆ ಅಂತೆ, ಒಂದು ಸೆಕೆಂಡ್ ಫೋನ್ ಬಿಡ್ತಾ ಇಲ್ಲ ಅಂತ. ಅದಕ್ಕೆ ಅವರು ಭಯದಲ್ಲಿ ಪಾಪುಗೆ ಫೋನ್ ಕೊಡಬೇಡ, ಪಾಪು ಫೋನ್ ಕೊಡಬೇಡ ಅಂತ ಇದ್ರು. ಸೊ ಅದಕ್ಕೆ ನಾನು ಅವಳಿಗೆ ಫೋನ್ ಕೊಡೋದು ಕಡಿಮೆನೆ. ಅವಳು ಅದು ಇದು ಮಾಡ್ಕೊತಾ ಇರ್ತಾಳೆ, ಆಟ ಆಡ್ತಾ ಇರ್ತಾಳೆ, ಇದು ಏನೇನೋ ಆಟ ಆಡ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ನನ್ನ ಇದು ಬಿಟ್ಬಿಟ್ಟು ಅವಳದು ವಿಡಿಯೋ ಮಾಡ್ತೀನಿ. ಕೆಳಗಿಳಿ. ಚಾರ್ವಿ ಸಾಂಗ್ ಹೇಳ್ತಾ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಅದು ಸಾಂಗ್ ಹೇಳೋದು, ಮೈ ಫಾದರ್ ಸಾಂಗ್ ಹೇಳೋದು, ಡ್ಯಾನ್ಸ್ ಮಾಡೋದು.
ನ್ಯೂಸ್ ಹಾಕಬೇಕು.
ನೀ ಎಲ್ಲರೂ ಹೋದ್ರೆ ಕಾಣಿಸಲ್ಲ ಜಾಗ. ಒಂದ್ ಸೈಡಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ನಿಂತ್ಕೊಂಡು.
ದಾಮಿನಿ, ನಿನ್ ಕಿರ್ಚಾಟಕ್ಕೆ ಮಗು
ಏಯ್!
ಅದನ್ನ ಆಫ್ ಮಾಡಿ ಚಿಕ್ಕಮ್ಮ, ಆಫ್ ಮಾಡಿ.
Thank you. ಇವಾಗ ನೆಮ್ಮದಿ ಆಯ್ತು ನನಗೆ. ನನಗೆ ನ್ಯೂಸ್ ನೋಡ್ಬೇಕಾಗಿತ್ತು, ನೀವು ಬಿಡ್ತಾನೆ ಇಲ್ಲ. ಸಿನಿಮಾ ನೋಡೋದು, ಕಿತ್ಕೊಳ್ಳೋದು, ಇದೇ ಆಗೋಯ್ತಕ್ಕೆ ಮನೆ ಮೇಲೆ ನಿಮ್ಗೆ ಕೋಪ?
ಕೋಪ ಯಾಕೆ ಚಿಕ್ಕಪ್ಪ?
ನಿಮಗೆ ನಾವು ಶಿಕ್ಷೆ ಕೊಟ್ಟಿದ್ವಲ್ಲ, ಅದಕ್ಕೆ.
ಚಿಕ್ಕಪ್ಪ, ನಾನು ಕೊಟ್ಟಿದ್ದೇನಾದ್ರು ಮಾಡಿದ ನೃತ್ಯ ಸೇವೆ ಇದೆಲ್ಲ ಒಳ್ಳೆ ಉದ್ದೇಶಕ್ಕಾದ್ರೂ ನಿಮ್ಮೆಲ್ಲರಿಗೂ ಹೇಳ್ದಾನೆ ಮಾಡಿ ತಪ್ಪಲ್ಲ. ನನ್ನ ಪ್ರಕಾರ ನಾನು ಶಿಕ್ಷೆ ಅನುಭವಿಸ್ಬೇಕಾದವಳೆ. ನಾನು
ಕೆಲವೊಂದ್ಸಲ ನಾವು ಒಳ್ಳೇದು ಮಾಡೋದು ನಮಗೆ ಕೆಟ್ಟದ್ದು ಮಾಡ್ತಾರೆ. ಅದಕ್ಕೆ ನೀನೇ ಉದಾಹರಣೆ.
ಫ್ರೆಂಡ್ಸ್, ಅವ್ರದ್ದು ಈಗ ಆಟ ಮುಗೀತು. ಏನೋ ಕಿರಿಕಿರಿ ಮಾಡ್ತಾ ಇದ್ದಾರೆ. ಬರಲ್ಲ ಚಾರು, ಏನೋ ಅಂಕಿತಪತಿ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಅವ್ರದ್ದು ಈ ಆಟ ಎಲ್ಲ ಮುಗೀತು. ಇವಾಗ ಚೇರ್ ಉಲ್ಟಾ ಇಟ್ಬಿಟ್ಟು ಇಲ್ಲೆಲ್ಲ ಬೊಂಬೆ ಮಲಸಿಟ್ಟಿದ್ದಾರೆ ನೋಡಿ. ಏನೋ ಮಾಡ್ತಿದೀಯಾ? ಆ ಲ್ಯಾಪ್ಟಾಪ್ ಇನ್ನೊಂದು ಐದು ನಿಮಿಷ ಆಫ್ ಆಗುತ್ತೆ.
ವರ್ಷ ವರ್ಷ ನನ್ನ ಮನೆ ಕ್ಲೀನ್ ಮಾಡ್ಬೇಕು, ಹಾಕೊಳ್ತೀನಿ. ಗೌಡ ಮನೆ ಮರ್ಯಾದೆ ಎಷ್ಟಿತ್ತು ಇಲ್ಲಿ ಕೊಡು.
ನೋಡಿ ಫ್ರೆಂಡ್ಸ್, ನನಗೆ ಆ ಬ್ಯಾಟ್ ತಗೊಬಂದು ಬೈದು ಹೆದರಿಸ್ತಾ ಇದ್ದಾಳೆ. ನಾನು ಅವಳಿಗೆ ಹೆದರ್ಸ್ತೀನಲ್ಲ, ಅದಕ್ಕೆ ಅವಳು ನಂಗೆ ತಂದು ಹೆದರಿಸ್ತಾ ಇದ್ದಾಳೆ. ಹ್ಞೂ, ಯಾರದು? ಡಬಲ್ ಆ್ಯಕ್ಟಿಂಗ್ ಮಾಡ್ತಾಳೆ ಇವಳು. ತೋರ್ಸು, ದೂರ ನಿಂತ್ಕ, ದೂರ ನಿಂತ್ಕ. ಆ ಮಗು ಅಳತ್ತಂತೆ, ಅವಳು ಅಳು ಅತ್ತು ತೋರಿಸ್ತಾಳೆ, ಇವಳು ಸಮಾಧಾನ ಮಾಡೋದಂತೆ. ಏನು ಗೊತ್ತಾ, ಏನು ಬುದ್ಧಿ ನೋಡ್ರಿ, ಇನ್ನೂ ಮೂರು ವರ್ಷ ಆಗಿಲ್ಲ ಹುಡುಗಿಗೆ. ಆ ಮಗು ಅತ್ತಂಗೆ ಮಾಡ್ತಾಳೆ, ಆಮೇಲೆ ಇವಳು ಸಮಾಧಾನ ಮಾಡ್ತಾಳೆ. ಎರಡು ಥರನೂ ಮಾಡ್ತಾಳೆ, ಮಗುದು ಆ್ಯಕ್ಟಿಂಗ್ ಮಾಡ್ತಾಳೆ, ಇವಳ್ದು ಆ್ಯಕ್ಟಿಂಗ್ ಮಾಡ್ತಾಳೆ. ಏನ ಮಾಡ್ತಿದೀಯಾ? ಹಿಂಗೇನು ಆಡ್ತಿದೀಯಾ? ನಿನ್ ಪಾಪುನೆಲ್ಲ ಕರ್ಕೊಬಂದು ಮಲಗಿಸ್ತೀಯಾ? ನೋಡಿ ಅವಳದು ಪಾಪುಗಳನ್ನೆಲ್ಲ ಹೆಂಗೆ ಸಾಲಾಗಿ ಮಲಗಿಸಿದಾಳೆ ಅಂತ. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಅದು ಚಿಕ್ಕದೊಂದಿದೆ ಐದು, ಚಿಕ್ಕದೊಂದು ಓದಾಡ್ತಿದೆ ಫ್ರೆಂಡ್ಸ್.
ಏನ್ ನಡೀತಾ ಇದೆ?
ಹ್ಞೂ ಆಯ್ತು, ಇದನ್ನೆಲ್ಲ ಇದು ಆಗ್ತಾ ಇದೆ. ನನಗೆ ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ ಫ್ರೆಂಡ್ಸ್, ಇವಳು ಮಲಗಿರ್ತಾಳ, ಸೌಂಡ್ ಮಾಡ್ದೆ ಕಸ ಗುಡಿಸ್ಬೇಕು ಅಂತ ಅಂದ್ಕೊಂಡ್ರೆ ಇವಳು ಹಿಂಗೆಲ್ಲ ಕಿತಾಪತಿ ಮಾಡಿರ್ತಾಳೆ. ಏನೇನಿದೆ ಎಲ್ಲ ಎತ್ಕೊ ಬಂದು ಬಂದು ಇಡ್ತಾ ಇದ್ದಾಳೆ. ಅಲ್ಲಿ ಏನೋ ಸಾಹಸ ಮಾಡ್ತಾ ಇದ್ದಾಳೆ ನೋಡಿ. ಅವಳ ಆಟ ಸಾಮಾನೆಲ್ಲ ಟೇಬಲ್ ಅಡಿಗೆ ಇಡ್ತೀನಿ. ಅವಳು ಕೇ ಹೋಗ್ತಾಳೆ, ಬೇಕಾಗಿದ್ದು ತೊಗೊಂತಾಳೆ, ಬೇಡ ಅಂದ್ರೆ ಅಲ್ಲೇ ವಾಪಸ್ ಇರ್ತಾಳೆ. ಅವಳಿಗೆ ಅನುಕೂಲ ಆಗ್ಲಿಕ್ಕೆ. ಏನೋ ಮಾಡ್ತಿದ್ಯಾ, ಏನೇ ನಿನ್ನ ಆಟ ಅದು ನೋಡಿ ಫ್ರೆಂಡ್ಸ್, ಏನೋ ಒಂದು ಆಟ ಇವಳು. ಇವಳು ಹೋದಂಗೆಲ್ಲ ನಂಗೆ ಕ್ಯಾಮ್ರಾ ತಿರ್ಗ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಉಯ್ ಅಂತ ಹೋಗ್ತಾಳೆ. ಬಿಡೆ ಚಾರ್ವಿ, ಒಂದು ಡ್ಯಾನ್ಸ್ ಮಾಡಿ ತೋರ್ಸು. ಓ ಬೇಡ ಹೋಯ್ ನೋಡಿ, ಸೊಂಟ ತಿರುಗ್ಸು ಮಗನೇ, ಸೊಂಟ ನೋಡಿ ಫ್ರೆಂಡ್ಸ್, ಸೊಂಟ ಚಾರು ಸರಿ ಮಾಡು ಒಂದ್ಸಲ, ಸೊಂಟ ತಿರುಗ್ಸು, ಸೊಂಟ ಸೊಂಟ ಮಾತ್ರ ತಿರುಗ್ಸು. ಏಯ್ ಚಾರು, ಸೊಂಟ ತಿರುಗ್ಸು ಪ್ಲೀಸ್. ನೀ ಕುಣಿಬೇಡ, ಸೊಂಟ ತಿರುಗ್ಸು. ಅವಳು ತಿರುಗಿಸ್ತಾ ಇಲ್ಲ ಫ್ರೆಂಡ್ಸ್. ಸೊಂಟ ಸೊಂಟ ತಿರುಗ್ಸು. ಹಾ ಈಗ ತಿರುಗ್ಸು, ಟಿಂಗ್ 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 ಮಾಡು ಸೊಂಟ. ಹಂಗಲ್ಲ, ಹಿಂಗೆ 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 ಹಂಗಲ್ಲ. ಪುಕ್ಕಿ ಅಲ್ಲ ಶಿವಮೊಗ್ಗ, ಪುಕ್ಕಿ ಎಲ್ಲ ಶುದ್ಧ ಮಾತ್ರ ಗೊತ್ತಾಗತ್ತೆ ಅವಳಿಗೆ. ಸೊಂಟ ತಿರುಗ್ಸೋದು ತಿರ್ಗ್ ಗೊತ್ತಾಗಲ್ಲ. ಸೊಂಟ ತಿರುಗ್ಸೋದು ಆ ಥರ ಮಾಡ್ತಾರೆ. ಚಿನ್ನ, I love you ಮಾಡಿ ತೋರ್ಸು, I love you ಮಾಡಿ ತೋರ್ಸು. ಇಲ್ಲಿ ಇಲ್ಲಿ ಕ್ಯಾಮ್ರಾ ತೋರ್ಸು, ಕೈ ಮೇಲೆ ತೋರ್ಸು, ಮೇಲೆ ತೋರ್ಸು. ಹಾ ನೋಡ್ರಿ ಫ್ರೆಂಡ್ಸ್, I love you ಮಾಡಿ ತೋರಿಸ್ತಾ ಇದ್ದಾಳೆ. ಊಟ ಮಾಡೋಣ ಬರ್ತೀನಿ ಫ್ರೆಂಡ್ಸ್. ಏನಕ್ಕಂದ್ರೆ ಚಾರ್ವಿ ಮಧ್ಯಾಹ್ನ ದೋಸೆ ತಿನ್ನಲಿಲ್ಲ, ಒಂದು ಪೀಸ್ ಚಿಕನ್ ತಿಂದಾಳೆ ಅಷ್ಟೇ. ಅದಕ್ಕೆ ಊಟ ಮಾಡಿಕೊಂಡು ಹ್ಞೂ ಮತ್ತೆ ವಿಡಿಯೋ ಮಾಡ್ತೀನಿ. Okay friends, bye. Okay friends, ಊಟನೂ ಮಾಡಾಯಿತು. ನಮ್ಮದು ಕಾಟ್ಲೆ ಕಿಚನ್, ಒಂದು ಕೂದಲು ನೋಡಿ, ಕಾಟ್ಲೆ ಕಿಚನ್ ನೋಡಾಯಿತು. ಇವಾಗ ಏನೆಲ್ಲ ಚಾರ್ವಿನ ಮಲಗಿಸ್ಬಿಟ್ಟು ನಾನು ಮಲ್ಕೋಬೇಕು ಫ್ರೆಂಡ್ಸ್. ಟೈಮ್ ಆಗೋಯ್ತು, ಹತ್ತುವರೆ ಆಯಿತು. ಇವಾಗ ಊಟ ಆಯಿತಾ? ನಮ್ಮದು ಊಟ ಮಾಡಿದ್ವಿ, ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಎಲ್ಲನೂ ಆಯಿತು ಫ್ರೆಂಡ್ಸ್. ಇವಾಗ ಮಲ್ಗೋದಂತೆ ಕೆಲಸ. ಹ್ಞೂ ಓಕೆ ಫ್ರೆಂಡ್ಸ್, ಹಾಂ ಹ್ಯಾಪಿ ಅಲ್ಲದು. ಓಕೆ ಫ್ರೆಂಡ್ಸ್, ನಾ ಹೇಳ್ದಂಗೆ ಇನ್ನು ಮುಂದೆ ಜಾಸ್ತಿ ಚಾರ್ವಿದೇ ವಿಡಿಯೋ ಮಾಡ್ತೀನಿ. ಏನು ಬೇಕಾದಾಗಲಿ, ಏನು ಬೇಕಾದ್ರೆ ಮಾಡಲಿ, ಅವಳದೇ ವಿಡಿಯೋ ಮಾಡೋಣ. ಮತ್ತು ಹೊಸ ಹೊಸ ರೆಸಿಪಿನೆಲ್ಲ ನಾನು ನಿಮ್ಮ ಮುಂದೆ ತರ್ತೀನಿ. ಕಸ ಮಾಡಬೇಡ. ಅದೇ ಫ್ರೆಂಡ್ಸ್, ಮತ್ತೇನಿಲ್ಲ ಫ್ರೆಂಡ್ಸ್, ಅದೇ ಚಾರ್ವಿ ನೋಡಿ ಟವೆಲ್ ಟವೆಲ್ ಹಾಕಿದ್ರೆ ಏನಿಲ್ಲ, ಐಸ್ ಕ್ಯೂಬ್ ಇತ್ತು, ಎಲ್ಲ ಮುಖಕ್ಕೆಲ್ಲ ತಿಕ್ಕೊಂಡು ಎಲ್ಲ ಮಾಡಿ ಟವೆಲ್ ಟವೆಲ್ ಹೊತ್ತಾಕಿಟ್ಟಿದ್ವಿ ಇಬ್ಬರು ಸೇರಿ. ಅಪ್ಪ ನಡಿ ರೂಮಿಗೆ ನಡಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ವೀಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡಿಬಿಟ್ಟು ಎಲ್ಲರ ಥರ ನಾನು ಒಂದು ರೀತಿಯಲ್ಲಿ ಬೆಳಿಬೇಕಂತ ಆಸೆ ಇದೆ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು, ಮೋಸ್ಟ್ ಇಂಪಾರ್ಟೆಂಟು.
ಏನೇನೋ ಹೇಳಿದ್ದೀನಲ್ಲ, ಏನು travelling video, health, beauty tips ಬಗ್ಗೆ ಎಲ್ಲನೂ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನನಗೆ ಗೊತ್ತಿರೋವಂಥದ್ದಷ್ಟು ನಾನು ಹೇಳ್ತೀನಿ. ನನಗೆ ಗೊತ್ತಿರೋಂಥ ಅಡುಗೆನೆಲ್ಲ ಮಾಡ್ತೀನಿ, ಗೊತ್ತಿಲ್ಲಾಗಿದ್ದನ್ನು ಮಾಡ್ತೀನಿ, ಎಲ್ಲ ನಿಮ್ಮ ಮುಂದೆ ತೋರಿಸ್ತೀನಿ. ನಿಮ್ಮ ಸಪೋರ್ಟ್ ಬೇಕು. ಇನ್ನೇನಿಲ್ಲ ಫ್ರೆಂಡ್ಸ್, ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ bye, good night, take care. ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ friends. Okay, bye friends, thank you. Okay friends, okay, bye friends.